ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚಿ.
ನಮಸ್ಕಾರ ವೀಕ್ಷಕರೇ, ಕೊಡಗಿನ ವಾಣಿಜ್ಯ ನಗರ ಎಂದೇ ಖ್ಯಾತಿಯಾಗಿರುವಂತಹ ಗೋಣಿಕೊಪ್ಪ ನಗರದಲ್ಲಿ GPL cricket ಪಂದ್ಯಾಟ ಸದ್ಯದಲ್ಲೇ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಬಿಡ್ಡಿಂಗ್ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಐಕನ್ ಆಟಗಾರರನ್ನು ಬಿಡ್ಡಿಂಗ್ ಮಾಡಲು ಸಾಕಷ್ಟು ಓನರ್ಗಳು ಹಾಗೂ ಆ ಒಂದು ನಿರ್ವಹಣೆ ಹೊತ್ತಿರತಕ್ಕಂಥ GPL ತಂಡದವರು ಇಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಸುತ್ತಮುತ್ತಲಿನ ಗ್ರಾಮದ ಕ್ರೀಡಾಪಟುಗಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸೋಕ್ಕೋಸ್ಕರ ಈ ರೀತಿಯ ಒಂದು ಕ್ರಿಕೆಟನ್ನು ಆಯೋಜನೆ ಮಾಡ್ತಾ ಬಂದಿದ್ದಾರೆ. IPL ಮಾದರಿಯಲ್ಲೇ ನಡೆಯಿರ್ತಕ್ಕಂಥ ಈ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ಗೋಣಿಕೊಪ್ಪ ಜನತೆಗೆ ನೋಡಲಿಕ್ಕೆ ಒಂದು ಅವಕಾಶನ ಕಲ್ಪಿಸಿದ್ದಾರೆ. ನಗರದ ಪ್ರಾಥಮಿಕ ಶಾಲಾ ಮೈದಾನದ ಆವರಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸಲು ಈಗಾಗಲೇ ಕಾರ್ಯಯೋಜನೆಯನ್ನು ಮಾಡಿಕೊಂಡಿದ್ದಾರೆ. ಬನ್ನಿ, ಯಾವ್ಯಾವ ರೀತಿಯಲ್ಲಿ ಬಿಡ್ಡಿಂಗ್ ಕಾರ್ಯಕ್ರಮ ನಡೀತಾ ಇದೆ ಅನ್ನೋದನ್ನು ಈಗ ನಿಮಗೆ ನಾನು ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ.
ನಾವು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಆಡಿಸುವಂತಹ ಎಲ್ಲೋ ಒಂದು ಗ್ರಾಮದಲ್ಲಿ ಹುಟ್ಟಿ ಎಲ್ಲೋ ತನ್ನ.
ಅವರು ನಮ್ಮ ಬುಡಕಟ್ಟು ಜನಾಂಗಕ್ಕೆ ಸೇರಿದಂತಹ ಅಷ್ಟು ಧನ್ಯವಾದಗಳು. ಸಿಗಿ ತಮಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು, ಕೆಲವು ಆಟಗಾರರಿಗೆ ಅವ್ರನ್ನ ಆಟಗಾರರ ಪಟ್ಟಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬಿಡುಗಡೆ ಆಗ್ತದೆ. ದಯವಿಟ್ಟು ಅದರಿಂದ ತಂಡದ ಮಾಲೀಕರಲ್ಲಿ ಒಂದು ಡೆಲ್ಲಿ ಕ್ಯಾಪಿಟಲ್ಸ್. ದಯವಿಟ್ಟು ಗಮನಿಸಿ, ಐಕಾನ್ ಎ ಅಲ್ಲಿ 10 ಆಟಗಾರರು ಇರುತ್ತಾರೆ. 10 ಆಟಗಾರನ ತಲಾ ಒಂದು ಟೀಮಿಗೆ ಒಂದು ಐಕಾನ್ ಮಾತ್ರ ಇಲ್ಲಿ ಅವಕಾಶ ಇರುತ್ತದೆ. ಎರಡನೇ ಐಕಾನ್ ಬಿ ಬರುತ್ತೆ, ಸಿ ಬರುತ್ತೆ, ಡಿ ಬರುತ್ತೆ. ಜಮ್ಶೀರ್ ಅವರು ಈ ಬಾರಿ RCB ತಂಡಕ್ಕೆ ಮಣೆ ಹಾಕಿದ್ದು ಮುಕ್ತಾರ್ ಅವರ ಮುಖದಲ್ಲಿ ಸಂತೋಷ ಕಾಣುತ್ತಿದೆ. ಅಂಡ್ ಫೈನಲಿ ಕುಮಾರ್ ಬೋಲೇಸ್. ಎಷ್ಟು ಅಮೌಂಟ್ ಹೇಳಿ? ಆಯೋಜಕರ ಬೆಲೆ 1000, ಅದಕ್ಕಿಂತ 100 ರೂಪಾಯಿ ಸೇರಿಸಬೇಕು. 1100ಗೆ
RCB ಟೀಮಲ್ಲಿ ಲಾಸ್ಟ್ ಇಯರ್ದು ನಾವು ಚಾಂಪಿಯನ್ಸು. ಲಾಸ್ಟ್ GPL season 6ಅಲ್ಲಿ ಆಡಿದ್ರಿಂದ ನಮ್ಮ ಇದೇ ಕ್ಯಾಪ್ಟನ್ ಮಿಸ್ಸಿ ಹಾಗೂ ನಮ್ಮ ಮ್ಯಾನೇಜರ್ಸ್ ಆಗಿ ಸಹಕಾರ ಕೊಟ್ಟು ನಮ್ಮ GPL organiser ಹಾಗೂ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಈ ಸತಿ ಸಲ ನಾವು ಚಾಂಪಿಯನ್ ಆಗಬೇಕಂಗೆ ನಮ್ಮ ಇದೆ. ಸೋಲು ಗೆಲುವು ಇರೋದೇ ಎಲ್ಲ ಹಂಗೆ ಅಂದರೂ ಒಂದು ನಮಗೆ ಒಂದು ಚಾಲೆಂಜ್ ಇದೆ. ಈ ಸತಿ ಸಹ ಕಪ್ಪು ತಾವು ತೆಗಿಬೇಕು ಅಂತ.
Super Kings 1500, 1600, 17. Delhi Capitals ಯಾವುದು ಅಂಕಿ ಹೇಳ್ತಾ ಇಲ್ಲ, ದಯವಿಟ್ಟು ನೀವು ಹೇಳ್ಬೇಕು. 2000 Delhi Capitals, 2000 Kolkata Knight Riders, 2000 Sunrise Hyderabad, 2000 Titans, 2000 Chennai Super Kings, Rajasthan Royals. ಈ ವರ್ಷದ
ನಮ್ಮ ಟೀಮ್ ರಾಜಸ್ಥಾನ್ ರಾಯಲ್ಸ್. ಈ GPL ಸೀಸನಲ್ಲಿ 7ಅಲ್ಲಿ ನಮ್ಮ ಎರಡು ಐಕಾನ್ ಪ್ಲೇಯರನ್ನು, ಒಳ್ಳೆ ಪ್ಲೇಯರನ್ನೇ ನಾವು ಖರೀದಿ ಮಾಡಿದ್ದೀವಿ. ಅದೇ ರೀತಿ ಮುಂದಿನ ಪ್ಲೇಯರ್ ಲಿಸ್ಟಲ್ಲೂ ಅಷ್ಟೇ ಒಳ್ಳೆ ಪ್ಲೇಯರ್ನ ಖರೀದಿ ಮಾಡುವ ಎಂದು ನಂಬಿಕೆ ಇದೆ. ಈ ವರ್ಷದ ವಿನ್ನರ್ ಆಗುವ ಸಾಧ್ಯತೆ ಇದೆ, ನೋಡುವ ಪ್ರಯತ್ನ ಪಡ್ತೀವಿ, ನೋಡುವ.
ಎಲ್ಲ ಸಾಧ್ಯತೆ ಇದೆ.
Thank you.
Royal Challengers Bengaluru 2000, 1000 unsold player and fifth player Umesh, fifth player.
First time ನಮ್ಮ ವಿನಯ್ ಮತ್ತು ಶಶಿ ಅಣ್ಣನವರು ಫಸ್ಟ್ ಟೈಮ್ ಡೆಲ್ಲಿ ಡೇವಿಲ್ಸ್ ಟೀಮ್ ತೆಗೆದಿದ್ದಾರೆ. ನಾವು ಒಳ್ಳೆ ಖುಷಿಯಾಗಿ ಒಳ್ಳೆ ಜೋಶಲ್ಲಿದ್ದೀವಿ. ಒಳ್ಳೆ ಮ್ಯಾಚ್ ಆಡಿ ಒಂದು ಚೆನ್ನಾಗಿ ಒಂದು ಆಡಬೇಕು ಅಂತ ಅಂದ್ಕೊಂಡಿದ್ದೀವಿ. All the best.
2500 Punjab Kings 11, 2500 Punjab Kings 11, 25. ನಾಲ್ಕು ತಂಡಗಳು ಆಸಕ್ತಿ ತೋರಿಸಿದ್ದಾರೆ, Lucknow Titans and Delhi Capitals, Punjab Kings 11.
ಈ ವರ್ಷ ಕೂಡ ಪಾದಾರ್ಪಣೆ ಮಾಡುತ್ತಿರುವಂತಹ ಐಕಾನ್ ಎ ಆಟಗಾರ ಪ್ರಮೋದ್.
ನಾನು ಚೆನ್ನೈ ಸೂಪರ್ ಕಿಂಗ್ಸ್ ಟೀಮನ್ನು ತಗೊಂಡಿದ್ದೀನಿ ಈ GPL. ಈ ವರ್ಷ ನನ್ನ ಐಕಾನ್ ಎ ಪ್ಲೇಯರ್ ಆದ ಪ್ರಮೋದ್ ಮತ್ತು ಐಕಾನ್ ಬಿ ಪ್ಲೇಯರ್ ತಮ್ಮು ಸೋಮಯ್ಯ ಅವ್ರನ್ನ ಈಗಾಗಲೇ ಬಿಡ್ ಮಾಡಿದ್ದೀನಿ. ಈ ವರ್ಷ ತುಂಬ ಒಳ್ಳೆಯ ಟೀಮನ್ನು ಕಟ್ಟಿಕೊಂಡು ಈ ವರ್ಷ ಕಪ್ಪನ್ನು ನಮ್ಮ A1 cricketers ಪಾಲಿಗೆ ದೊರಕಿಸುವ ಎಲ್ಲ ಆಶಾ ಮನೋಭಾವದಿಂದ ನಾನು ಈ ಬಿಡ್ಡಿಂಗಲ್ಲಿ ಪಾಲ್ಗೊಳ್ಳುತ್ತಾ ಇದ್ದೇನೆ. ಹಾಗಾಗಿ.
Nitin Alva, Nitin Alva, Mani, icon B Mani, icon B ಪಟ್ಟಿ ಮುಗಿದ ಮೇಲೆ
ಮೊದಲನೇದಾಗಿ GPL season 7ಗೆ ಎಲ್ಲರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದು ನಾವು ಈ ವರ್ಷ ಹೊಸದಾಗಿ ನಾವು ಲಕ್ನೋ ಸೂಪರ್ ಜೈಂಟ್ ಟೀಮನ್ನು ತಗೊಂಡಿದ್ದೀವಿ ಪ್ರಥಮ ಬಾರಿಗೆ. ಇಲ್ಲಿವರೆಗೆ ಕೇವಲ 8 ಟೀಮ್ ಇತ್ತು, ಈ ವರ್ಷ 10 ಟೀಮ್ ಆದ ಕಾರಣ ನಮಗೆ ಒಂದು ಚಾನ್ಸ್ ಸಿಕ್ಕಿದೆ. ಈಗೆಲ್ಲ ನಮ್ಮಲ್ಲಿ ತಗೊಂಡಂಥ ಪ್ಲೇಯರ್ಗಳೆಲ್ಲರೂ ಕೂಡ ತುಂಬ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಇದ್ದಾರೆ. ನಮ್ಮ ಮುಖ್ಯ ಕಾರಣ ಏನಂದರೆ ಇಲ್ಲಿ ನಮ್ಮ ಲೋಕಲ್, ನಮ್ಮ ಏನು ಗೋಣಿಕೊಪ್ಪ ಇದೆ, ಆ ಲೋಕಲ್ ಪ್ಲೇಯರ್ಸಿಗೆ ತುಂಬ ಈ GPL ಮಾಡೋದ್ರಿಂದ ಎಲ್ಲ ಪ್ಲೇಯರ್ಸಿಗೆ ತುಂಬ ಚಾನ್ಸ್ ಸಿಕ್ಕಿದೆ. ನಾನು ಕೂಡ ಅಷ್ಟೇ ಅಬೌವ್ 40 ಒಂದು ಆಡೋಕ್ಕೊಂದು ಹುಮ್ಮಸ್ಸಿತ್ತು, ಅದಕ್ಕಾಗಿ ಈ ತಂಡವನ್ನು ತಗೊಂಡೆ. ನಾವು ಕೂಡ ಆಡಿ, ಏಕೆ ನಮ್ಮ ಸ್ಥಳೀಯವಾಗಿ ನಡೆಯೋದರಿಂದ ನಮಗೂ ಕೂಡ ಹುಮ್ಮಸ್ಸಿದೆ. ಈ ಹುಮ್ಮಸ್ಸು ಏನು ಹುಮ್ಮಸ್ಸು ಅಂದರೆ ನಾವು ಈ ವರ್ಷ ಏನು GPL ನಡೀತಾ ಇದೆ, ನಮ್ಮ ಹೊಸ ತಂಡ ಪ್ರಥಮ ಸ್ಥಾನ ತಗೊಳ್ತೀವಿ ಅನ್ನೋ ಒಂದು ಆಸೆ ನಮ್ಮಲ್ಲಿದೆ. ಅದೆಲ್ಲರ ಆಸೆ ಕೂಡ ಅದೇ. ಎಲ್ಲರಿಗೂ ಕೂಡ ಶುಭವಾಗಲಿ.
ಗೋಣಿಕೊಪ್ಪ ಪ್ರೀಮಿಯರ್ ಲೀಗಿನ 7ನೇ ಆವೃತ್ತಿಗೆ ಎಲ್ಲರಿಗೂ ಸ್ವಾಗತ ಬಯಸ್ತೇನೆ. ನಾವು ಈ ಕಳೆದ ಮೊದಲ ಆವೃತ್ತಿಯಿಂದಲೂ ಈ 7ನೇ ಆವೃತ್ತಿವರೆಗೂ ಸಹ ನಾವು ವಿವಿಧ ತಂಡಗಳೊಂದಿಗೆ ಬಂದು ಆಗಮಿಸಿ ಈ ಒಂದು ಕ್ರೀಡಾ ಉತ್ಸವ, ಕ್ರಿಕೆಟ್ ಉತ್ಸವವನ್ನು ಭಾಳ ಉತ್ತಮವಾಗಿ ಯಶಸ್ವಿಯಾಗಿ ನಡೆಸಲು ನಾವು ಸಹ ಈ ಇಷ್ಟು ವರ್ಷ ಇದು ಪಾಲ್ದಾರರಾಗಿದ್ದೇವೆ. ನಾವು ಉತ್ತಮ ತಂಡವನ್ನು ಈಗ ಆಗಲೇ 2 ಖರೀದಿ ಮಾಡಿದ್ದೇವೆ. ಇನ್ನೂ 10 ಕ್ರೀಡಾಪಟುಗಳ ತಂಡವನ್ನು ಖರೀದಿ ಮಾಡಿ ನಾವು ಈ ಸೀಸನಲ್ಲಿ ಉತ್ತಮ ತಂಡವಾಗಿ ಹೊರಹೊಮ್ಮಬೇಕು ಅಂತ ನಮ್ಮಲ್ಲಿ ಎಲ್ಲ ಆಸೆ ಅಭಿಲಾಷೆ ಇದೆ. ಅದಕ್ಕೆ ನಾವು ಶ್ರಮವಹಿಸಿ ಇನ್ನೂ ಒಂದು 8 ಜನ ಆಯ್ಕೆ ಮಾಡಬೇಕಿದೆ. ಅದನ್ನು ಮಾಡಿ ಯಶಸ್ವಿಗೊಳ್ತೇವೆ ಎಂದು ತಿಳಿಸ್ತಾ ಇದ್ದೇನೆ.
ಖಜಾಂಚಿ ಆಗಿರುವಂತ ಸ್ವಾಮಿರವರು. ಲಕ್ನೋ.
ನಾನು ಮುಂಬೈ ಇಂಡಿಯನ್ಸ್ ಐಕಾನ್ ಪ್ಲೇಯರ್, ಹೆಸರು ಫಾಯಿಜ್. ಕಿರಣ್ ಓನರ್ ಮುಂಬೈ ಇಂಡಿಯನ್ಸ್ದು. ಕಳೆದ ಸಲ GPL ಆಡಿದ್ದು, ಒಳ್ಳೆ ರೆಸ್ಪಾನ್ಸ್ ಇತ್ತು. ಈ ಸಲಿನೂ ಒಳ್ಳೆ ಆಟಗಾರನ ಹುಡ್ಕೊಂಡು ಒಳ್ಳೆ ಟೀಮ್ ಮಾಡುವಂತ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ.
ನಾನು ಗಗನ್ ಮುಕ್ಕಾಟಿ ಅಂತ, SRH ತಂಡದ ಮಾಲೀಕ. ಕಳೆದ ಬಾರಿ ಸೇಮ್ ತಂಡ ಬಿದ್ದಿತ್ತು SRH, ತೃತೀಯ ಬಹುಮಾನ ಸಿಕ್ಕಿತ್ತು. ಈ ಬಾರಿ ಒಳ್ಳೊಳ್ಳೆ ಪ್ಲೇಯರ್ಸ್ ಬಿದ್ದಿದ್ದಾರೆ. ಈ ಸತಿ ಒಂದು ಗೆಲ್ಲುವ ಅವಕಾಶ ಉಂಟು, ಗೆಲ್ತೀವಿ, ಅದೊಂದು ಕಾನ್ಫಿಡೆನ್ಸ್. Thank you.
Rate 1000, 1100.
100, 1005, 1005, 1005, no no, 1000, 2000 ಅಲ್ವಾ? 1600, 1700, 1800, 1009. Rajasthan ಅವರು ನೀವು ಎತ್ತೋದಾದ್ರೆ ನೀವು ದಯವಿಟ್ಟು ಹಣವನ್ನು ತಿಳಿಸಬೇಕು. ಈಗ ಎತ್ತಿದ್ರೆ ಆಗಲ್ಲ. 2000 ನಲ್ಲಿ 4 ತಂಡಗಳು.
ನಾವು ಇದು ಫಸ್ಟ್ ಟೈಮ್ GPL ownership ತಗೊಳ್ತಾ ಇದ್ದೀವಿ ಟೀಮ್ನ. ಲಾಸ್ಟ್ 6 ಇಯರ್ಸ್ ನೋಡ್ತಾ ಬಂದಿದ್ದೀವಿ, ತುಂಬ ಚೆನ್ನಾಗಿ ಆಯೋಜನೆ ಮಾಡಿದರು. ಸೊ ಈ ಸರಿ ನಮಗೆ ಲಕ್ಕಿಲಿ ಒಂದು ಪಂಜಾಬ್ ಟೀಮ್ ಅಂತ ನಮಗೆ ಟೀಮ್ ತಗೊಳ್ಳಿಕ್ಕಿರೋ ಚಾನ್ಸ್ ಸಿಕ್ಕಿದೆ. ತಗೊಂಡಿದ್ದೀವಿ. ಎರಡು ಒಳ್ಳೆ ಪ್ಲೇಯರ್ನ ಬಿಡ್ ಮಾಡಿದ್ದೀವಿ, ಐಕಾನ್ 1 ಮತ್ತು ಎ ಮತ್ತು ಬಿ ಇಂದ. ಸೊ ಇನ್ನು ಮುಂದೆನೂ ಒಳ್ಳೆ ಪ್ಲೇಯರ್ಸ್ಗಳು ಬಿಡ್ ಮಾಡ್ತೀವಿ ಅಂತ ನಂಬಿದ್ದೀವಿ, ಒಳ್ಳೆ ಪ್ಲೇಯರ್ ಸಿಗುತ್ತೆ ಅಂತ ನಂಬಿದ್ದೀವಿ. Thank you.
Raju police ಅವರು ತರಬೇತಿಗೆ ಬರ್ತಾರಾ ಬರ್ತಾರ ಅಂತ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಓಕೆ, ಯಾಕೆಂತಂದ್ರೆ ಅವರು ಆ ಕಡೆಯಿಂದ ಬರೋದು ಕೆಲವೊಂದು ವಿರೋಧ ವ್ಯಕ್ತಪಡಿಸಿತು. ಅದಾದ್ಮೇಲೆ ಆ ವಿರೋಧ ವ್ಯಕ್ತಪಡಿಸಿದವ್ರನ್ನ ನಾವು ಮನವೊಲಿಸಿ ಅಂತವ್ರನ್ನ ವೇದಿಕೆಯಲ್ಲಿ ಒಂದು ಅವರಿಗೆ ಒಂದು ಸಮವಸ್ತ್ರ ಹಾಕಿ ಒಂದು
GPL season 7 2023ನೇ 7ನೇ ಆವೃತ್ತಿ ಹೋಟೆಲ್ ಕುಕೂನಲ್ಲಿ ಈ ಒಂದು ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ನಡೀತಾ ಇದೆ. ಕಳೆದ 6 ವರ್ಷಗಳಿಂದ ಗೋಣಿಕೊಪ್ಪ ಸರ್ಕಾರಿ ಶಾಲಾ ಮೈದಾನದಲ್ಲಿ ಸ್ಥಳೀಯ ಯುವಕರಿಗೆ ಅವಕಾಶ ಕೊಡುವ ನಿಟ್ಟಿನಲ್ಲಿ ಗೋಣಿಕೊಪ್ಪ ಭಾಗದ ಜಿಲ್ಲಾ ಪಂಚಾಯತ್ ವಠಾರದಲ್ಲಿರುವಂಥ ಆಟಗಾರರಿಗೆ ಒಂದು ವೇದಿಕೆ ಆಗಬೇಕು ಅಂತ ಒಂದು ಕ್ರೀಡಾಕೂಟವನ್ನು ಚಾಲನೆ ಮಾಡಿದ್ದು. ಕಳೆದ 6 ವರ್ಷಗಳು ಕೂಡ ಭಾಳ ಯಶಸ್ವಿತ ಹಾದಿಯಲ್ಲಿ ಮುನ್ನಡೆಸಿತು. ಇದೀಗ ಪ್ರೋಟೆಕ್ GPL ಈ ಸೀಸನ್ 7 ಈಗ ಮಾರ್ಚ್ 16, 17, 18, 19ರಂದು ಗೋಣಿಕೊಪ್ಪ ಸರ್ಕಾರಿ ಶಾಲಾ ಮೈದಾನದಲ್ಲಿ ನಡೆಯಲಿದೆ. ಹಾಗೂ IPL ಮಾದರಿಯ ಒಂದು ಕ್ರೀಡಾಕೂಟ 10 ತಂಡಗಳು ಭಾಗಿಯಾಗ್ತಾ ಇದೆ. ದೇಶದಲ್ಲಿ IPLನಲ್ಲಿ IPL ಸಮವಸ್ತ್ರ, IPL trophy, IPLನ ಲೀಗ್ನೊಂದಿಗೆ ಈ ಒಂದು GPL ಕ್ರೀಡಾಕೂಟ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಸಮವಸ್ತ್ರದೊಂದಿಗೆ ಈ ಒಂದು ಕ್ರೀಡಾಕೂಟ ನಡೆಸಿದ್ದು GPL ಸಮಿತಿಯಾಗಿರುತ್ತದೆ. ಈ ವರ್ಷ ಕೂಡ ಅತಿ ವಿಜೃಂಭಣೆಯಿಂದ ಆಚರಿಸಲು ಸಮಿತಿಯವರು ತೀರ್ಮಾನಿಸಲಾಗಿದೆ.
ಟೈಟಾನ್ಸ್ ಅಂಡ್ RCB Mansoor ಅವರು ಈ ಒಂದು ಬಿಡ್ಡಿಂಗ್ ಕಾರ್ಯಕ್ರಮ ನಡೆಸಬೇಕು. ಅಣ್ಣಪ್ಪರವರು ಈ ಒಂದು GPL ನ ಡೈರೆಕ್ಟರ್ ಆದ ಅಣ್ಣಪ್ಪರವರು ಬಹು ಕುತೂಹಲದ ಚೇಟಿ ಐಕಾನ್ ಪಿ ಪಟ್ಟಿಯಲ್ಲಿ ಗುಜರಾತ್ ಅಂಡ್ ರಾಜಸ್ಥಾನ್. ಗುಜರಾತ್.
ನಾನು ಸಿಂಗಿ ಸತೀಶ್, GPLನ ಕ್ರೀಡಾ ಸಂಚಾಲಕನಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ಈಗಾಗಲೇ ನಾವು 7ನೇ ಆವೃತ್ತಿಯ GPL cricket ಪಂದ್ಯಾಟವನ್ನು ನಡೆಸ್ಕೊಂಡು ಬರ್ತಿದ್ದೀವಿ. ಸತತ 6 ವರ್ಷದ ತನಕ ಯಶಸ್ವಿಯಾಗಿ ಈ ಪಂದ್ಯಾಟ ನಡೆಸ್ತಾ ಬರ್ತಿದ್ದೀವಿ. ಅಲ್ಲದೆ ಇಂದು ನಾವು ಗೋಣಿಕೊಪ್ಪಲಿನ ಪ್ರತಿಷ್ಠಿತ ಹೋಟೆಲಾಗಿರುವಂತಹ ಕುಕುನ್ಸ್ನ ಹಾಲ್ನಲ್ಲಿ ಬಿಡ್ಡಿಂಗ್ ಪ್ರಕ್ರಿಯೆ ಅಂದರೆ ಆಟಗಾರರ ಆಯ್ಕೆ ಪಟ್ಟಿಯನ್ನು ಇವತ್ತು ಈ ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ಅದಕ್ಕೆ 10 ತಂಡಗಳು ಬಂದು ನಮಗೆ ಕೈ ಜೋಡಿಸಿ ಯಶಸ್ವಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಈ ಬಾರಿಯ ಏನು ನಗದನ್ನು ಕೂಡ ಪ್ರಥಮ ನಗದನ್ನು 66,666 ಹಾಗೂ ಪಾರಿತೋಷಕಗಳು ಮತ್ತು ದ್ವಿತೀಯ ನಗದು 33,333 ಹಾಗೂ ಪಾರಿತೋಷಕಗಳು. ಅಲ್ಲದೆ ಎಲ್ಲ ತಂಡಗಳಿಗೆ ನಾವು ಹೃತ್ಪೂರ್ವಕ ಸ್ವಾಗತ ಮತ್ತು ಧನ್ಯವಾದವನ್ನು ಅರ್ಪಿಸ್ತೇವೆ.
The seventh player Fahiz allrounder. ಕಳೆದ ಬಾರಿ ಡೆಲ್ಲಿ ಕ್ಯಾಪಿಟಲ್ಸ್ ಅನ್ನು ಪ್ರತಿನಿಧಿಸುವಂತಹ ಆಟಗಾರ ಫಾಹಿಸ್. ಈ ಒಂದು ಬಿಡ್ಡಿಂಗ್ ಕಾರ್ಯಕ್ರಮವನ್ನು GPL ನ ಸಂಚಾಲಕರಾಗಿರುವಂತಹ ಸಿಂಗಿ ಸತೀಶ್ ಅವರು ನಿರ್ವಹಿಕೆ ಕೇಳ್ಕೊಳ್ತಾ ಇದ್ದೀನಿ. ಐಕಾನ್ ಎ ಆಟಗಾರರ ಬಿಡ್ಡಿಂಗ್ ನಡೀತಾ ಇದೆ. ಮುಂಬೈ ಇಂಡಿಯನ್ಸ್ಗೆ ಫಾಹಿಸ್ ಲಗೂಡ್ ಅವರು ಇಂಡಿಯನ್ಸ್ಗೆ ಪಾದಾರ್ಪಣೆ. Icon B third list Wasim Salu Hameed ರವರು. ಬಹುಬೇಡಿಕೆ ಆಟಗಾರ ನಿತಿನ್ ಆಳ್ವಾ. KKR.
ನಮಸ್ಕಾರ, ನಾನು ನಿಮ್ಮ ಜಗದೀಶ್, Kodagu Dhwani digital media. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.